ಮತ್ತೆ ಸಿಕ್ಸ್ ಓ ಕ್ಲಾಕ್ ಶಾರ್ಪ್ ಮತ್ತೆ ನಾವು ಇವೆಂಟ್ ಇದೆ ಮಾರ್ನಿಂಗ್ ಅಲ್ಲಿಗೆ ಹೋಗ್ಲೇಬೇಕಿತ್ತು.
ಹ್ಮ್
ಬರೀ ಟೂ ಅವರ್ಸ್ ಅಷ್ಟೇ ನಮಗೆ ಟೈಮ್ ಇದ್ದಿದ್ದು. ಆದ್ರೂ ಕೂಡ ಅವ್ರ ಮನೆ ತನಕ ಕರ್ಕೊಂಡು ಹೋಗಿ ಬಿಟ್ಟು ಬಂದ್ರು. ನಮ್ದಿರೋದು ನೆಲಮಂಗ್ಲ ಹತ್ರ, ಇವ್ರದ್ದು ಎಂಟನೇ ಮೈಲಿ, ಭುವನ್ ಸರ್ದು ಯಶವಂತಪುರ.
ಹ್ಮ್
ಮೂರ್ ಜನಕ್ಕೂ ಬಿಟ್ಟು ಸರ್ ಆನಂತರ ಹೋದ್ರು. ಬಟ್ ಅವರು ರೆಸ್ಟ್ ತಗೊಂಡ್ರ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ಮುಂಚೆನೆ ಎಲ್ಲರೂ ಬಂದಿದ್ರು ಸರ್. ಅಷ್ಟು ಇದಿದೆ, ತುಂಬಾನೇ ಸೇಫ್ಟಿ ಇದೆ ಸರ್. ಸೇಫ್ಟಿ ವೈಸ್ ಏನೂ ಮಾತಾಡೋಗಿಲ್ಲ ಸರ್. ನನಗೆ ಫಸ್ಟ್ ಡೇ ಅಡ್ಮಿಷನ್ಗೆ ಬಂದಾಗಲೇ ಹೇಳಿದ್ರು, ನಾವು ಫುಲ್ ಸೇಫ್ಟಿ ಕೊಡ್ತೀವಿ ಸರ್. ನನ್ನ ಹಸ್ಬೆಂಡ್ ಹತ್ರ ಹೇಳಿದ್ರು ಸರ್, ಫುಲ್ ಸೇಫ್ಟಿ ಇದೆ, ಏನಾದ್ರೂ ಇಮಿಡಿಯೇಟ್ ಲೇಟ್ ಆಯ್ತಾ, ಯಾವತ್ತಾರ ಒಂದ್ ದಿವಸ ನಾವು ಸ್ವಲ್ಪ ಇನ್ ಕೇಸ್ ಲೇಟ್ ಆಯ್ತು ಅಂತ ಹೇಳಿದ್ರೆ ಕ್ಲಾಸಸ್ ಆಗಿರ್ಬೋದು, ಲೈವಲ್ಲಿ ಬಂದಿರ್ಬೋದು ಅಥವಾ ಈವೆಂಟ್ಸಿಗೆ ಹೋಗಿರ್ಬೋದು, ಲೇಟ್ ಆದ್ರೆ ನಾವು ನಿಮಗೆ ಅವ್ರ ಮನೆ ತನಕ ಕ್ಯಾಬ್ ಮಾಡಿ ನಾವು ತಲುಪಿಸ್ತೀವಿ, ನೀವೇನು ವರಿ ಮಾಡಬೇಡಿ ಅಂತ ಹೇಳಿದ್ರು. ಅವತ್ತು ಆ ಮಾತನ್ನ ಉಳಿಸ್ಕೊಟ್ಟಿದ್ದಾರೆ ಸರ್. ನನ್ನ ಹಸ್ಬೆಂಡ್ ಕೂಡ ತುಂಬಾನೇ ಅಪ್ರಿಷಿಯೇಟ್ ಮಾಡ್ತಾರೆ ಆ ವಿಷಯದಲ್ಲಿ. ಮನೆ ಬಾಗಿಲ ತನಕ ಯಾರು ಸಹ ಸಿ ಇ ಒ ಫೌಂಡರ್ಸ್ ಬರೋದಿಲ್ಲ. ನಮ್ ಸರ್ ಅದನ್ನ ಮಾಡಿದಾರೆ, ಅದನ್ನ ತುಂಬಾನೇ ಖುಷಿ ಪಟ್ಟಿದ್ದಾರೆ ಸರ್ ನನ್ನ ಫ್ಯಾಮಿಲಿಯಲ್ಲಿ.
ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರಾ Ranjita ma'am, very good. Thank you sir.
ಇಲ್ಲ ಸರ್, ನಾನು ಇಲ್ಲಿ ಬಂದ ನಂತರ ಇಷ್ಟು ಫ್ರೀಯಾಗಿ ಮಾತಾಡ್ತಾ ಇದ್ದೀನಿ.
ಸರ್ ಮಾತಾಡಿ.
ನನಗೆ ಈ ತರ ಸ್ಟೇಜ್ ಫಿಯರು ಮತ್ತೆ ಲೈವ್ ಅಲ್ಲೆಲ್ಲ ಮಾತಾಡಿ ಅಭ್ಯಾಸ ಇಲ್ಲ ನನಗೆ.
ಹ್ಮ್
ಈಗ ನೋಡಿ ಸರ್ ಎಷ್ಟು ಕ್ಯಾಶುವಲ್ ಆಗಿ ಲೈವ್ ಹೋಗ್ತಾ ಇದೆ ನನ್, ಬಟ್ ಅದ್ರ ಭಯ ಇಲ್ಲ ನನಗೆ. ಸರ್ ಇದಾರೆ ಸಪೋರ್ಟಿವ್, ಮತ್ತೆ ನನ್ನ ಬ್ಯಾಚ್ಮೇಟ್ಸ್ ಇದಾರೆ.
ಹ್ಮ್
ಈಗ ನೀವು ಬಂದಿದ್ದೀರಾ, ನೀವು ನನ್ಗೆ ಯಾರಂತ ಗೊತ್ತಿಲ್ಲ, ಬಟ್ ನೀವು ಬಂದಿದ್ರಿ ಸರ್ ಕರ್ಕೊ ಬಂದ್ರು, ನಿಮ್ಮ ಹತ್ರ ಮಾತಾಡಿ ಅಂದ್ರು. ನಾನು ಏನ್ ಮಾತಾಡ್ಬೇಕು, ಹೇಗ್ ಮಾತಾಡ್ಬೇಕು ನಂಗೆ ಗೊತ್ತಿಲ್ಲ. ಆದ್ರೆ ಈಗ ಮಾತಾಡ್ತಾ ಇದ್ದೀನಿ ಅಂದ್ರೆ ಆ ಕ್ರೆಡಿಟ್ ನಮ್ ಸರ್ಗೆ ಸೇರ್ಬೇಕು.
ಆದ್ರೆ ನೀವು ಚೆನ್ನಾಗಿ ಮಾತಾಡಿದ್ದೀರ. ಹೌದು, ಅಪ್ರೆ ಹೌದು, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕಾದ್ರೆ.
ಆ ಹಾ ಸರ್, ಆ ಕ್ರೆಡಿಟ್ ನಮ್ಮ ಅರುಣ್ ಸರ್ಗೆ ಸೇರ್ಬೇಕು. ಯಾಕಂದ್ರೆ ಅವರೇ ನನಗೆ ಮಾತಾಡೋ ಸ್ಟೈಲ್ ಹೇಳ್ಕೊಟ್ಟಿದ್ದು. ಈ ರೀತಿ ಕೈ ಮಾತಾಡ್ಬೇಕು, ಅವ್ರನ್ನ I to I ನೋಡ್ಬೇಕು, ಡೀಸೆಂಟ್ ಆಗಿ ನಿಂತ್ಕೋಬೇಕು, ಬಂದ ತಕ್ಷಣ ಅವ್ರಿಗೆ ಯಾವ ತರ ರೆಸ್ಪೆಕ್ಟ್ ಮಾಡ್ಬೇಕು, ಅದೆಲ್ಲ ನಮ್ಮ ಅರುಣ್ ಸರ್ ಹೇಳ್ಕೊಟ್ಟಿದ್ರು.